ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಅವರು ಸಹ ವೇದಿಕೆ ಮೇಲೆ ಬರಬೇಕು. ಮುದ್ದಲಿ ಚಿಕ್ಕಸ್ವಾಮಿ ಅವರು, ಅವರು ಸಹ, ಮಂಜೇಶ್ ಕುಮಾರ್ ಅವರು, ಕಸಳಿ ಮಂಜೇಶ್ ಕುಮಾರ್ ಅವರು, ಜಯರಾಮಂಡಿ ಮಹೇಶ್ ಅವರು, ಅವರು ಸಹ ಬರಬೇಕು ವೇದಿಕೆ ಮೇಲೆ. ನಾವು ಈಗ ತಾನೇ ನಮ್ಮ ಮೊಬ್ಬಳ್ಳಿ ಗ್ರಾಮದಲ್ಲಿ ಉತ್ಸಾಹದಿಂದ ಗ್ರಾಮ ಘಟಕವನ್ನು ಮಾಡಬೇಕು ಅಂತ ಹೇಳಿದಾಗ, ಇಲ್ಲ, ನಾವು ಗ್ರಾಮ ಘಟಕಕ್ಕೆ ನಾವೊಂದು 40ರಿಂದ 50 ಜನ ಮೆಂಬರ್ಶಿಪ್ ಆಗ್ತೀವಿ, ನಾವು ಗ್ರಾಮ ಘಟಕ ಮಾಡಿ ನಾವು ಉದ್ಘಾಟನೆ ಮಾಡೋಕ್ಕೆ ನೀವೆಲ್ಲ ಬರಬೇಕು ಅಂತ ಕೇಳ್ಕೊಂಡಾಗ, ನಾವೆಲ್ಲ ನಮ್ಮ ಹೊನ್ನೂರು ಪ್ರಕಾಶ್ ಅನ್ನೋರು ಸಹ ನಾವು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಕೇಳಿದಾಗ, ಆಯ್ತು ಮಹೇಶ್ ಮೇರೆ ಮತ್ತು ರವಿವಾರ ಶಿಕ್ಷೆ ಮೇರೆ ಅಂತ ಹೇಳಿ ಅವರು ಸಹ ಬಂದಿರುತ್ತಾರೆ. ಈಗ ಗ್ರಾಮ ಘಟಕದ ಉದ್ದೇಶ ಏನು, ಗ್ರಾಮ ಘಟಕ ಯಾಕೆ ಮಾಡಬೇಕು, ಗ್ರಾಮ ಘಟಕದಿಂದ ಏನು ಅನುಕೂಲತೆ ಇದೆ ಅನ್ನತ ಭಾವಿಸಬೇಡಿ. ಇನ್ಯಾರಿದ್ರು ಸಹ ವೇದಿಕೆ ಮೇಲೆ ಕರೆದಿಲ್ಲ ಅಂತ ಯಾರು ಬೇಜಾರು ಮಾಡ್ಕೋಬೇಡಿ. ಈಗ ಇದ್ರೆ ಅವ್ರ ಹೆಸರು. ಅರಳಿಕಟ್ಟೆ ಕುಮಾರ್ ಅವರು ವೇದಿಕೆ ಮೇಲೆ ಬರಬೇಕು, ನಗರಾಧ್ಯಕ್ಷರು. MN Manjunath ಉಪಾಧ್ಯಕ್ಷರು, ಗ್ರಾಮ ಘಟಕ. MC Mallesh ಕಾರ್ಯದರ್ಶಿ, ಗ್ರಾಮ ಘಟಕ. ಕಸಳಿ ಮಂಜುನಾಥ್. MD Ashok Kumar, MM Manjunath ಅವರು, MS ಕೆಂಡಗನ್ ಸ್ವಾಮಿರವರು, ಗಂಗಾಧರ್ ಗೋವಿಂದರಾಜ್ರವರು, ರಾಜೇಶ್ ರವರು, ಮಹೇಶ್ ರವರು, MN ದೇವಣ್ಣರವರು, ಮಹೇಶ್ MM.
ಹೇಳಿ ನಾವು ಇವತ್ತು ತಿಳ್ಕೋಬೇಕಾಗಿದೆ.
ಮಲ್ಲಣ್ಣನವರು.
ಹಿಂದೆ ನಾವು ಈ ಗ್ರಾಮಕ್ಕೆ ಅನೇಕ ಸಾರಿ ಭೇಟಿ ಕೊಟ್ಟಿದ್ದು, ನಮ್ಗೆ ಯಾರು ಇಲ್ಲಿ ಮುಖ ಪರಿಚಯ ಇರಲಿಲ್ಲ. ನಮ್ಮ ಚಿಕ್ಕಸೋಮಣ್ಣವರು, ನಾವು ಮತ್ತೆ ಸುಮಾರು ನಮ್ಮ ಸ್ನೇಹಿತರುಗಳು ಮೂರ್ನಾಲ್ಕು ಆಟೋ ಕಟ್ಕೊಂಡು, ಮೈಕ್ ಕಟ್ಕೊಂಡು ಪ್ರಚಾರ ಮಾಡ್ಕೊಂಡು ಬರ್ತಿದ್ದಂಥ ಸಂದರ್ಭದಲ್ಲೂ ಕೂಡ ಇಲ್ಲಿ ನಮಗೆ ಒಂದು ಸ್ಪಂದನೆ ಇತ್ತು. ಆದರೂ ಇಲ್ಲಿ ಸಂಘಟನೆ ಆಗಿರ್ತಕ್ಕಂಥದ್ದು ನಮಗೆಲ್ಲರಿಗೂ ಕೂಡ ಬಹಳ ಆಶ್ಚರ್ಯ ಆಗಿದೆ. ಕೊನೆಗೂ ಕೂಡ ನಾವು ಮೊಬ್ಬಳ್ಳಿ ಗ್ರಾಮದಲ್ಲಿ ಸಂಘಟನೆ ಮಾಡುವಲ್ಲ ಅನ್ನೋದು ಇವತ್ತು ನಮಗೆ ಬಹಳ ಆಶ್ಚರ್ಯ ಆಗಿದೆ ಬಂಧುಗಳೇ. ಈಗೇನು ರಾಜ್ಯ ಸರ್ಕಾರದ ಒಂದು ದುರಾಡಳಿತ ಮತ್ತೆ ಈ ಕೇಂದ್ರ ಸರ್ಕಾರದ ವಿಫಲತೆಗಳು, ಈ ಒಂದು ಗ್ರಾಮದಲ್ಲಿ ಯಾತಕ್ಕೋಸ್ಕರ ನಾವು ಈ ಒಂದು ಸಂಘಟನೆಯನ್ನು ಮಾಡಿದ್ದೀವಿ, ಏನು ಮತ್ತೆ ನಾವು ಮುಂದಿನ ಹೋರಾಟ, ಇವೆಲ್ಲನೂ ಕೂಡ ಕುರಿತು ನಾವು ಈ ಗ್ರಾಮದಲ್ಲಿ ಒಂದು ಹೊಸ ಸಂಘಟನೆಯನ್ನ, ರಾಜ್ಯ ಕಬ್ಬು ಬೆಳೆಗಾರರ ರೈತ ಸಂಘ ಒಂದು ನಾಮಫಲಕವನ್ನ ಉದ್ಘಾಟನೆ ಮಾಡಿ, ಅನಾವರಣ ಮಾಡಿ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಬಂದಿದ್ದೀವಿ. 11:15ಗಾರು ಬರಬೇಕು. ನಾವು 12ವರೆಗೆ ಬಂದು ನಾವು ಮಾಹಿತಿ ಗೊತ್ತಾನಿಲ್ಲ, ಏನ್ ನಡ್ತು ಅನ್ನೋದೇ ಗೊತ್ತಾಗಿಲ್ಲ. ನಾವು ಮತ್ತೆ ಇನ್ನೊಂದ್ಸರಿ ರಿಪೀಟ್ ಹೋಗ್ಬೇಕು ಅವ್ರಿಗೆ. ಈ ಒಂದು ವಿಚಾರದಿಂದ ಈ ಒಂದು ಶಿಸ್ತು ಅನ್ನೋದು ಬೇಕಾದಷ್ಟಿದೆ. ನಾವು ಸಭೆ ಕರೆದಂಥ ಸಂದರ್ಭದಲ್ಲಿ ಒಂದು ಏನು ಈ ಮೊಬ್ಬಳ್ಳಿ ಗ್ರಾಮದ ಪದಾಧಿಕಾರಿಗಳನ್ನ ನಾವು ಆಯ್ಕೆ ಮಾಡಿದ್ದೀವಿ. ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ, ಖಜಾಂಚಿ, ಸಹ ಕಾರ್ಯದರ್ಶಿ, ನಿರ್ದೇಶಕರು ಅಂತ ಏನು 7ರಿಂದ 8 ಜನ ನಾವು ಒಂದು ಪದಾಧಿಕಾರಿಗಳನ್ನ ಆಯ್ಕೆ ಮಾಡ್ಕೊಂಡು ನಾವು ಒಂದು ಕಾರ್ಯಕ್ರಮವನ್ನು ಸಂಘಟನೆಯಿಂದ ಒಂದು ಕರೆ ಕೊಡ್ತೀವಿ. ಒಂದು ಸಭೆ ಆಗಿರ್ಬೋದು, ಚಳವಳಿ ಆಗಿರ್ಬೋದು. ಆ ಸಂದರ್ಭದಲ್ಲಿ ಆ ಗ್ರಾಮ ಘಟಕದ ಅಧ್ಯಕ್ಷರಿಗೆ ಮಾತ್ರ ನಾವು ತಿಳಿಸ್ತೀವಿ, ಅಧ್ಯಕ್ಷರು ಉಪಾಧ್ಯಕ್ಷರಿಗೆ. ಕೆಲವರು ಬೇರೆಯವ್ರಿಗೂ ಕೂಡ ಮಾಡ್ತೀವಿ. ಆದರೆ ಮೊದಲನೇದಾಗಿ ಆ ಗ್ರಾಮ ಘಟಕದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ನಾವು ಮಾಹಿತಿಯನ್ನು ಕೊಡ್ತೀವಿ. ಅವರು ಆ ಒಂದು ಪದಾಧಿಕಾರಿಗಳ ಮೂಲಕ ಎಲ್ಲ ಸದಸ್ಯರುಗಳು ಕೂಡ ಫೋನ್ ಮೂಲಕ ಒಂದು ಗ್ರೂಪ್ ಮಾಡ್ಕೊಂಡು ಅಥವಾ ಮೆಸೇಜ್ ಹಾಕೊಂಡು ಆ ಒಂದು ಕಾರ್ಯಕ್ರಮವನ್ನು ಭಾಗವಹಿಸಿದಾಗ ಮತ್ತೆ ಇವರು ಕಷ್ಟ ಬೀಳ್ತಾರೆ, ದೇಶಕ್ಕೆ ಅನ್ನ ಹಾಕಕ್ತ ರೈತರು ಅಂತೇಳಿ ನಮ್ಮನ್ನು ಕೂಡ ಗುರುತಿಸ್ತಾರೆ. ಈ ಒಂದು ವಿಚಾರದಲ್ಲಿ ತಾವು ಇದೇ ರೀತಿ ನಾವು ಶಿಸ್ತನ್ನ ಬಳಸ್ಕೊಂಡಾಗ ಮಾತ್ರ ಸಂಘಟನೆ ಮುಂದುವರೆದೊಂದು ಸಾಧ್ಯ ಅಂತೇಳಿ. ಯಾಕಂದರೆ ಶಿಸ್ತೇ ಮೊದಲನೇದು ನಮಗೆ. ಶಿಸ್ತು ನಾವು ಕಲೀಲಿಲ್ಲ ಅಂದಾಗ ಅದು ಸಂಘಟನೆ ನಡ್ಸೋಕ್ಕಾಗಲ್ಲ. ಮತ್ತು ನಾವು ಸಂಘಟನೆಯಲ್ಲಿ ಸುಳ್ಳು ಹೇಳ್ತಕ್ಕಂಥದ್ದನ್ನು ಕೂಡ ನಾವು ಅತಿ ಕಮ್ಮಿ ಹಾಕಬೇಕಾಗ್ತದೆ. ಯಾಕೆಂದರೆ ನಾವು ನಾಳೆ ಈಗ ನಮ್ಮ ಗ್ರಾಮ ಘಟಕ ಇವತ್ತು ಓಪನ್ ಮಾಡಿದ್ವಿ, ನಾಳೆ ಯಾರೋ ಸಮಸ್ಯೆಗೆ ನನಗೆ ಹೇಳ್ತಾರೆ, ನಾನು ಎಲ್ಲೋ ಅವನಿ ಅಂತೇಳಿ ಸುಳ್ಳು ಹೇಳ್ಬಾರ್ದು. ನಾನು ಇರೋ ವಿಚಾರಣೆಗೆ ನಾನು ಊರ್ಲಿದ್ದೀನಪ್ಪ, ಇಲ್ಲ ಬರ್ತೀನಿ, ಇಲ್ಲ ಬರೋಕ್ಕಾಗಲ್ಲ ನಮ್ಮ ಪದಾಧಿಕಾರಿಗಳಿಗೆ ಹೇಳ್ಬೇಕು. ನಾವು ಸುಳ್ಳು ಹೇಳಿ ಕಳ್ಕೊಂಡು ಹೋದಾಗ ಸಂಘಟನೆ ಅಲ್ಲಿ ವಿಫಲ ಆಗ್ತದೆ. ಅದರಿಂದ ಯಾರೇ ಆದರೂ ನಮ್ಗೇನು ಮಾಡಕ್ಕೆ ಮೊಬ್ಬಳ್ಳಿಯವರೇನು ನಮ್ಗೇನು ಮಾಡೋಕ್ಕಾಗಲ್ಲ. ಅವ್ರೇನು ಮಾಡಿರೋ ಪಾಪ ಅವ್ರ ಸಮಸ್ಯೆ ಹೇಳ್ತಾರೆ, ನಾನೆಲ್ಲ ಇನ್ನೊಬ್ಬನಾದ್ರೂ ಕೆಲಸ ಮಾಡಬೇಕು ನಾವು ನಿಂತು, ಹಾಗಾದ್ರೆ ಮಾತ್ರ ಅವರು ನಮ್ಮಲ್ಲಿ ಸ್ಪಂದಿಸ್ತಾರೆ. ಅದರಿಂದ ಸುಳ್ಳು ಅನ್ನೋದೀಗ ನಾವು ಬಿಟ್ಟು ಸಂಘಟನೆಯಲ್ಲಿ ನಾವು ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ನಡ್ಕೊಂಡ ಮಾತ್ರ ಸಂಘಟನೆ ಪ್ರಬಲವಾಗ್ತದೆ. ಮತ್ತು ಇದೇ ಮೊಬ್ಬಳ್ಳಿಯವರು ಇನ್ನೊಂದು ಊರಲ್ಲಿ ಹೋಗಿ ಹೇಳ್ತಾರೆ, ನಮ್ಮ ಸಂಘಟನೆ ಚೆನ್ನಾಗಿ ನಡೀತದೆ, ಆ ಸಂಘಟನೆಗೆ ತಾವು ಬನ್ನಿ ಅಂತೇಳಿ ಸದಸ್ಯತ್ವವನ್ನು ನೋಂದಣಿ ಮಾಡ್ತಕ್ಕಂಥದ್ದು ಮುಂದಿನ ಪ್ರಾರಂಭದಲ್ಲಿ ನಡೀತಾ ಇದೆ. ಈ ಒಂದು ವಿಚಾರದಲ್ಲಿ ಈಗ ರಾಜ್ಯ ಸರ್ಕಾರ ಏನು ಇವತ್ತು ಕಾರ್ಖಾನೆಗಳು ಪ್ರಾರಂಭ ಆಗಬೇಕಾಗಿತ್ತು ಈ ತಿಂಗಳು, ಏನು ಮುಂದಿನ ವಾರದಲ್ಲಿ ಪ್ರಾರಂಭ ಮಾಡ್ತೀವಿ ಅಂತೇಳಿ ಬಣ್ಣಾರಿ ಸಕ್ಕರೆ ಕಾರ್ಖಾನೆಯವರು ಹೇಳಿದ್ದಾರೆ. ತಾವು ಕಬ್ಬು ಬೆಳೆ ಇರ್ತಕ್ಕಂಥವ್ರು ಎಷ್ಟು ಜನ ಇದ್ದಾರೆ ಇಲ್ಲಿ ಕೈ?
17ರಿಂದ ಹಿಂದಕ್ಕೆ.
9.5%, 9.25%ಗೆ ಅವರು ಕೇಂದ್ರ ಸರ್ಕಾರ ನಿಗದಿ ಮಾಡ್ತಿತ್ತು. ಇವತ್ತು ಏನು ಮಾಡಿದೆ, 10.25%ಗೆ ನಮ್ಗೆ ರಿಕವರಿ ಆಧಾರದ ಮೇಲೆ ನಿಗದಿ ಮಾಡ್ತದೆ. ನಮ್ಗೆ ಅಲ್ಲೇ 350 ರೂಪಾಯಿ ಹೊಟ್ಟಾಯ್ತು. ಅದು ನಾವು 2018ರಿಂದನೂ ಕೂಡ ನಮ್ಮ ರಾಜ್ಯದ ಸಂಸದರ ಕಚೇರಿಗಳ ಮುಂದೆ ಮಾಡಿದ್ದೀವಿ, ಅವರ ಗಮನಕ್ಕೆ ತಂದಿದ್ದೀವಿ. ಅಲ್ಲಿ ನಿಯೋಗನೂ ಕೂಡ ಹಿಂದೆ ಇರ್ತಕ್ಕಂಥ ನಾವೆಲ್ಲ ಜೊತೆಲಿದ್ದಾಗ ಶಾಂತಕುಮಾರ್ ಅವರು ಕೇಂದ್ರ ಗಂಟು ಕೂಡ ಅವರ ಗಮನ ಸೆಳೆದಿದ್ದಾರೆ. ಆದರೂ ಅದೇ ಜಾಡಿನಲ್ಲಿ ಅವರು ಪ್ರತಿ ವರ್ಷ FRPನ ನಿಗದಿ ಮಾಡ್ಕೊ ಬರ್ತಾ ಇದ್ದಾರೆ. ನಮಗೆ 9%, 9.25%ಗೆ ಹಿಂದೆ ಏನು ನಿಗದಿ ಮಾಡ್ತಿತ್ತು ಕೇಂದ್ರ ಸರ್ಕಾರ, ಆ ನಿಗದಿಯನ್ನೇ ನಾವು ಇವತ್ತು ಅವರು ಮುಂದುವರಿಸಿದ್ರೆ ನಮಗೆ 350 ರೂಪಾಯಿ, ಈಗ 3,295 ರೂಪಾಯಿ ಈ ವರ್ಷದ ಪ್ರಸಕ್ತ ಸಾಲಿಗೆ ನಮ್ಮ ರೈತರಿಗೆ ಒಂದು ಟನ್ ಸಿಗ್ತಕ್ಕಂಥದ್ದು. ಹೋದ ಸರಿ 3,255 ರೂಪಾಯಿಯನ್ನು ಕೊಟ್ಟಿದ್ರು, 150. ಈ ಸರಿ 170 ರೂಪಾಯಿ ಹೆಚ್ಚುವರಿ ಸಿಗುತ್ತೆ ನಮಗೆ. ಈ ಸರಿ ರಿಕವರಿ ನಮ್ಮ ಕಾರ್ಖಾನೆದು ತಮಗೆಲ್ಲರೂ ಗೊತ್ತಿದೆಯಾ ಗೊತ್ತಿಲ್ವಾ? 9% ಅಂದರೆ 9.03, 9% ನಮ್ಮಲ್ಲಿ ರಿಕವರಿ ಇರೋದ್ರಿಂದ ನಮಗೆ 350 ರೂಪಾಯಿ ಏನು ಕೇಂದ್ರ ಸರ್ಕಾರ ನಿಗದಿ ಮಾಡಿದೆ ಅದರಲ್ಲಿ ಅರ್ಧ ಭಾಗ ಮಾತ್ರ ನಮಗೆ ಸಿಗ್ತಕ್ಕಂಥದ್ದು. ಯಾಕೆ ಹೇಳ್ತೀವಿ ವಿಚಾರ ಅಂತಂದ್ರೆ, ಕಬ್ಬು ಬೆಳೆಗಾರರು ಬಂದು ನಮ್ಮಲ್ಲಿ ಸಂಘಟನೆ ಮಾಡೋರು, ಕಬ್ಬು ಬೆಳೆ ವಿಚಾರಣೆ ನಮಗೆ ಗೊತ್ತಿಲ್ವಲ್ಲ, ಅವ್ರೇನು ಪ್ರಸ್ತಾಪನೆ ಮಾಡಲಿಲ್ಲ ಅಲ್ಲ. ಮುಂದಕ್ಕೆ ಸಭೆಗಳಲ್ಲಿ ನಾವು ಹೇಳ್ತಾ ಇರ್ತೀವಿ, ಅದು ಬೇರೆ ವಿಚಾರ. ಇವತ್ತು ನಿಮ್ಮ ಗ್ರಾಮದಲ್ಲಿ ಬಂದು ನಾವು ಕಬ್ಬು ಬೆಳೆಗಾರರ ಸಂಘವನ್ನು ಉದ್ಘಾಟನೆ ಮಾಡಿ ಅದರ ಒಂದು ವಿಚಾರನೂ ಕೂಡ ಹೇಳದೆ ಹೋಗ್ತು ಅಂತಂದ್ರೆ ನಿಮ್ಗೆ ಮನಸ್ಸಲ್ಲಿ ಅದು ಉಳ್ಕೊಬಿಡ್ತದೆ. ಅದಕ್ಕೆ ಮೊದಲನೇದಾಗಿ ನಾವು ಕಬ್ಬು ಬೆಳೆಗಾರರ ವಿಚಾರವಾಗಿ ನೀವು ಮನಗೆ ಒಂದು ಗಮನ ಸೆಳೆದ್ರೆ, ಎರಡನೇದಾಗಿ ನಮ್ಮ ಹೊನ್ನೂರು ಪ್ರಕಾಶ್ ಅಣ್ಣವರು ನೈಸರ್ಗಿಕ ಸಾವಯವ ಮತ್ತೆ ಇವೆಲ್ಲ ವಿಚಾರನ ಅವರು ಪ್ರಸ್ತಾಪ ಮಾಡ್ತಾರೆ.
ನಮ್ಮ ವೈಫಲ್ಯಗಳು ಇದೆ. ಹಾಗಾಗಿ ಸರ್ಕಾರಗಳು ನಮ್ಮ ಮಾತನ್ನ ಕೇಳ್ತಾ ಇಲ್ಲ. ಯಾಕಂದ್ರೆ ನಾವು ಸಂಘಟಿತರಾಗಿ ಏನನ್ನೂ ಕೇಳ್ತಾ ಇಲ್ಲ. ನಾವು ಎಲ್ಲೆಲ್ಲೋ ಕೂತ್ಕೊಂಡು ಮಾತಾಡ್ತೀವಿ, ಒಟ್ಟು ಒಕ್ಕೂರಲಿಂದ ನಾವು ನಮ್ಗೆ ಇಂಥದ್ದು ಬೇಕು, ಹಿಂಗೆ ಹಿಂಗೆ ಮಾಡಬೇಕು, ಇಂಥ ಕಾನೂನು ಬೇಕಂತ ನಾವು ಎಲ್ಲೂ ಕೇಳ್ತಾ ಇಲ್ಲ. ಹಾಗಾಗಿ ಎಲ್ಲೋ ಕೇಳ್ತಾ ಇದೆ, ಆ ಸದ್ದು ಮುಟ್ತಾ ಇಲ್ಲ, ಕೂಗು ಮುಟ್ತಾ ಇಲ್ಲ. ಹಾಗಾಗಿ ಈ ಥರ ರೈತರು ಸಂಘಟನೆಗಳಿಗೆ ನಾವು ನಮಗೆ ಕ್ವಶನ್ಗಳನ್ನ ಮಾಡೋದ್ರ ಜೊತೆಗೆ ನಾವು ಎಲ್ಲಿ ಎಡುತ್ತಾ ಇದ್ದೀವಿ ಅನ್ನೋದನ್ನ ಸರ್ಕಾರಗಳು ಎಡುಗಳ ಜೊತೆಗೆ ನಾವು ಸಹ ಇವತ್ತು ಎಡುತ್ತಾ ಇದ್ದೀವಿ. ಹಾಗಾಗಿ ನಮ್ಗಳಿಗೆ ಈ 70 ವರ್ಷಗಳಲ್ಲಿ ಹೀಗಾಗಿ ಕಷ್ಟಗಳು ಬರ್ತಾ ಇದೆ. ಏನು ಇವತ್ತು ಈ ಥರ ಸಂಘಟನೆಗಳಾಗಬೇಕು. ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ರೈತರು ಒಂದು ಸತಿ ಟವಲ್ಲು ಬೀಸಿದ್ರೆ ಇಡೀ ನವದೆಹಲಿ ಆಗಲಿ ವಿಧಾನಸೌಧದಲ್ಲಿ ಗುಡುಗಬೇಕು. ಆ ಥರ ಒಂದು ಸಂಘಟನೆಗಳು ನಮ್ಮಲ್ಲಿ ಆಗಬೇಕು. ನಮ್ಮಲ್ಲಿ 108 ಇದೆ ನಮ್ಮ ಸಮಸ್ಯೆಗಳು, ನಮ್ಮಲ್ಲಿ ಕಿತ್ತಾಟ ಮನೋಭಾವನೆ. ಆದರೂ ಆ ವಿಷಯಗಳು, ರೈತರ ವಿಷಯಗಳು ಬಂದಾಗ ನಾವೆಲ್ಲರೂ ಎದ್ದೊಳ್ಬೇಕು. ಮೊನ್ನೆ ಮೊನ್ನೆನೂ ನಮ್ಮ ದೇವನಹಳ್ಳಿಲಿ ಅರೆಸ್ಟ್ ಮಾಡಿದ್ರು. ಯಾಕಂದರೆ 1177 ಎಕರೆನ ಕಿತ್ಕೊತಾ ಇದ್ದಾರೆ ಅವ್ರ ಹತ್ರ, ಬಲವಂತವಾಗಿ ಕಿತ್ಕೊತಾ ಇದ್ದಾರೆ. ಏನು ಅರ್ಧ ಎಕರೆ, 1 ಎಕರೆ, 2 ಎಕರೆ. ಈಗಾಗಲೇ ದೇವನಹಳ್ಳಿಗೆ ಏರ್ಪೋರ್ಟ್ ಕೊಟ್ಟಿರೋದು ಲೀಸ್ಟ್ಗೆ ಇಲ್ಲ. ಅವರು ಎಲ್ಲೆಲ್ಲಿದ್ದಾರೆ ಅಂತಲೇ ಗೊತ್ತಿಲ್ಲ. ಪುನಃ ಈಗ 1177 ಎಕರೆ ಕಿತ್ಕೊತಾ ಇದ್ದಾರೆ. ಹಾಗಾಗಿ ಅಲ್ಲಿನ ಜನ 3-4 ವರ್ಷಗಳಿಂದ ಸತತವಾಗಿ ಹೋರಾಟ ಮಾಡ್ತಾಯಿದ್ರು ಸಹ ಅಲ್ಲಿ ಯಾರು ಕಿಂಚಿತ್ತು ಕೇಳ್ತಾ ಇಲ್ಲ. ಭಾರಿ ದಬ್ಬಾಳಿಕೆ ನಡೆಸ್ತಾ ಇದ್ದಾರೆ. ನಿನ್ನೆ ಇಡೀ ರಾಜ್ಯದ ಎಲ್ಲ ಪ್ರಗತಿಪರ ಸಂಘಟನೆಗಳದ್ದು ದೇವನಹಳ್ಳಿ ಚಲೋ ಕಾರ್ಯಕ್ರಮ ಇತ್ತು. ಹಾಗಾಗಿ ಎಲ್ಲರೂ ಅವತ್ತು ಅರೆಸ್ಟ್ ಮಾಡ್ತಾರೆ. ಅಂದರೆ ಸರ್ಕಾರ ಯಾವ ಮಟ್ಟದಲ್ಲಿ ನಡೆಸ್ಕತ್ತೆ ನೋಡ್ಕೊಳ್ಳಿ, ಯಾವ ಥರ ನಮ್ಮನ್ನ ನಡೆಸ್ಕೊತಾ ಇದೆ. ನಮ್ಮ ಜಮೀನನ್ನು ಅವ್ರು ಕಿತ್ಕೊಂಡು ಅವ್ರು ಕೇಳೋ ಬೆಲೆಯಲ್ಲಿ ನಾವು ನೋಡಿ ಹೆಂಗೆ ಕೊಡಬೇಕಾಗುತ್ತೆ. ಅದು ನಿಮ್ಮಲ್ಲೂ ಆಗ್ತಾ ಇದೆ, ನಂಜನಗೂಡು ಭಾಗದಲ್ಲೂ ಆಗ್ತಾ ಇದೆ. ನಿನ್ನೆ ನಾನು ನೋಟಿಫಿಕೇಶನ್ ಆಗಿದೆ, 447 ಎಕರೆ, 437 ಎಕರೆಗೆ ಮೊನ್ನೆ ನಿನ್ನೆ ನೋಟಿಫಿಕೇಶನ್ ಹಾಕಿದ್ದಾರೆ. ಈಗ ಈ ಥರ ಹಾಕೊಂಡು ಕೂತ್ಕೊಂಡು ಅವ್ರು ಎಲ್ಲೆಲ್ಲಿ ಬ್ಯಾಗು ಜಾಗ ಅಲ್ಲಲ್ಲಿ ತಗೋತಾ ಇದ್ದಾರೆ. ಅವ್ರು ಎಲ್ಲೆಲ್ಲಿ ಬೇಕು, ಅವ್ರು ಏನೇನು ಬೇಕು, ಅವ್ರು ಮುಂದೆ ಏನು ಮಾಡಬೇಕು ಅನ್ನೋದು ಹಿಂಗೆ ಮಾಡಿ ಇವತ್ತು ಬೇಕಾದಷ್ಟು ಭೂ ಲ್ಯಾಂಡ್ಗಳು ಲಕ್ಷಾಂತರ ಎಕರೆನ ಇವತ್ತು ತೆಗೆದಿಟ್ಕೊಂಡಿದ್ದಾರೆ. ಒಂದು ಕಡೆ ಕಾರ್ಖಾನೆ ಕೊಟ್ಟಿರೋದು ಲಾಸ್ ಆಗಿ ಲಾಕೌಟ್ ಮಾಡ್ಕೊಂಡಿದ್ದಾರೆ, ಇನ್ನೊಂದು ಕಡೆ ಮಾಡೇ ಇಲ್ಲ. ಹಂಗಾಗಿ ಸರ್ಕಾರ ಏನೂ ಕಾನೂನು ತಗೊಳ್ಳಲ್ಲ. ಈಗ ನಮ್ಮ ಹತ್ರ ಮಾಡ್ತಾರೆ 7 ವರ್ಷ, ಅದು 7 ವರ್ಷ ಆದಮೇಲೆ ಅವನು ಅದು ಹೊಡೆದಾಕ್ಬಿಟ್ಟು ಇನ್ನೊಂದು ಕಡೆ ಹೋಗ್ಬೋದು, ಅಲ್ಲಿ ಅಪಾರ್ಟ್ಮೆಂಟ್ಗಳು ಕಟ್ಕೋಬೋದು. ನೋಡಿ ಹೆಂಗಿದೆ ಕಾನೂನುಗಳು. ಈ ಥರ ವ್ಯವಸ್ಥೆಗಳನ್ನ ಮಾಡಿ ಇವತ್ತೊಂದು ಕಾರ್ಖಾನೆ ಮಾಡ್ತಾನೆ, ಅವನು 7 ವರ್ಷ ಗಂಟೆ ಅಲ್ಲಿ ಇರೋದು ಅಷ್ಟೇ ಅವನು. ಅದಾದಮೇಲೆ ಅವನು ಬಿಟ್ಕೊಡ್ತಾನೆ, ಬೇರೆ ಕಡೆ ಹೋಯ್ತಾನೆ ಅವನು, ಅಲ್ಲಿ ಅವರು ಅಪಾರ್ಟ್ಮೆಂಟ್ಗಳು ಕಟ್ಕೋಬೋದು, ರಾಜಕಾರಣಿಗಳು ಇಷ್ಟ ಬಂದಾಗ ಮಾಡ್ಬೋದು. ಹಿಂಗಾಗಿ ನಮ್ಮ ಭೂಮಿಗಳನ್ನು ಇವತ್ತು ಕಿತ್ಕೊಂಡು ನಿಮ್ಮಲ್ಲೂ ಬರ್ತದೆ. ಹಾಗಾಗಿ ನಾವು ರೈತರು ಇಂಥ ವಿಷಯಗಳಲ್ಲಿ ಭಾಳಷ್ಟು ಒಗ್ಗಟ್ಟಾಗಬೇಕು. ಮುಂದಕ್ಕೆ ಭೂಮಿನೇ ಇಲ್ಲದ್ರೆ ನಾವು ಎಲ್ಲಿ ಬದುಕೋದು? ಈಗ ಅವರೆಲ್ಲ ಭೂಮಿ ಕಿತ್ಕೊಂಡ್ರೆ ಅವ್ರು ಎಲ್ಲಿ ಹೋಯ್ತಾರೆ? ಎಲ್ಲಿ ಜಾಗ ಇದೆ ಅವ್ರಿಗೆ? ಈಗ ನನ್ನೂರು ಬಿಟ್ಬಿಟ್ಟು ಬೇರೆ ಊರಿಗೆ ಹೋಗೋಕ್ಕಾಗ್ದ ನಾನು? ಎಷ್ಟು ಈಗ ನಮ್ಮಪ್ಪ ನಮ್ಮ ತಾತ ಎಲ್ಲ ಹುಟ್ಟಿ ಈ ಊರಲ್ಲಿ, ಈ ಊರನ್ನ ಬಿಟ್ಟು ನಾನು ಬೇರೆ ಕಡೆ ಸಿಗ್ಬೋದು ಕಡಿಮೆ ಜಮೀನು ನಿಮ್ಮ, ಆದರೆ ನಾವು ಅಲ್ಲಿಗೆ ಹೋಗಿ ಬದುಕಕ್ಕಾಗ್ದ? ಎಲ್ಲರೂ ಹೋದರೆ ಅವ್ರು ಕೊಟ್ಬಿಡ್ತಾರಾ? ಹಿಂಗಾಗಿ ಸರ್ಕಾರಕ್ಕೆ ತಲೆ ಇದೆಯೋ ಇಲ್ಲಿಯೋ, ಪಂಚೇಂದ್ರಿಯಗಳು ಎಲ್ಲರೂ ದುಡ್ಡು ಮಾಡೋ ವಿಷಯದಲ್ಲಿ ತಮ್ಮತನನ ಮಾರ್ಕೋತಾ ಇದ್ದಾರೆ ರಾಜಕಾರಣಿಗಳು. ಅದಕ್ಕೆ ನಾವು ಸ್ವಲ್ಪ ಆಗ್ತಾ ಇದ್ದೀವಿ. ಇಲ್ಲಿ ಒಂದಷ್ಟು ಜನ ಗೂಂಡಾಗಳು, ಇಲ್ಲಿ ಒಂದಷ್ಟು ಜನ ಈ ಥರದವರು ಸೇರ್ಕೊಂಡು ಊರುಗಳನ್ನ ಹಾಳು ಮಾಡಕ್ಕೆ ಕೊಟ್ಟರು. ಹಾಗಾಗಿ ನಮ್ಮ ಮೇಲೆ, ಸಂಘಟನೆಗಳ ಮೇಲೆ ಬೇಜವಾಬ್ದಾರಿ ಇದೆ. ಹಾಗಾಗಿ ಕೆಲವೊಂದು ಸಂಘಟನೆಗಳಿದೆ, ನಾನು ಸಂಘಟನೆಗಳ ಬಗ್ಗೆ ಮಾತಾಡಿ, ಇವತ್ತು ಸಂಘಟನೆಗಳು ರಾಜಕೀಯ ಪಕ್ಷಕ್ಕಿಂತ ಕಳಪೆ ಆಗಿದೆ. ಎಲ್ಲ ದುಡ್ಡು, ನಾನು ಇಂಥವ್ರು ಅಂತ ಹೇಳ್ತಾ ಇಲ್ಲ, ಆದರೆ ನೀವು ಟವಲ್ ಹಾಕೋಕ್ಕೂ ಮುಂಚೆ ಯೋಚನೆ ಮಾಡಬೇಕು ನೀವು. ನಾನು ಸರಿ ಯೋಚನೆ ಮಾಡಿ ನೀವು ಟವಲ್ ಹಾಕಬೇಕು ಹೊರತು ನೂರೆಂಟಿವೆ, ನೂರೆಂಟು ಮಾತಾಡ್ಬೋದು, ಬಣ್ಣದ ಮಾತಾಡ್ಬೋದು. ಅವ್ರ ಜೀವನ ಹೆಂಗೆ ಹೆಂಗೆ ಅಂತ ಫಸ್ಟು ನೋಡ್ಕೊಳ್ಳಿ, ಅವ್ರ ಆಸ್ತಿಗಳು ಹೆಂಗೆ ಹೆಂಗೆ ಮಾಡಿದ್ದಾರೆ ನೋಡ್ಕೊಳ್ಳಿ. ಸಂಘಟನೆ ಮಾಡೋನಿಗೆ ತ್ಯಾಗ ಬಲಿದಾನ ಇಲ್ಲ. ಆಗ ನಾ ಸಂಘಟನೆ ಮಾಡೋದು ಮನೆ ಕೋಟಿ ಕೋಟಿ ಮಾಡೋಕ್ಕ ನಾ ಬಂದಿರೋದು ಕೆಲಸ ಮಾಡಿ ತಿಳ್ಕೊಳ್ಳಿ. ಇಲ್ಲಿ ರೈತ ಸಂಘದ ನೀವೆಲ್ಲ ಟವಲ್ ಹಾಕಿದ್ದೀರಾ. ನಮ್ಮ ಉದ್ದೇಶ ರೈತರಿಗೆ ಒಳ್ಳೇದು ಮಾಡ್ಬೇಕು ಹೊರತು ನಾ ಒಳ್ಳೇದು ಮಾಡ್ಕೊಳಕ್ಕಿಲ್ಲ.
ಆಗಾಗ ಸಂಘಟನೆಗಳು ಬರೋ ಅವಶ್ಯಕತೆ ಇಲ್ಲ. ನಾವು ಅವು ರೈತರ ಬದುಕಿದ್ರೆ ನಾವು ಬದುಕಿರೋದು, ರೈತನೇ ಇಲ್ದ್ರೆ ನಾವಿಲ್ಲಿ ಅಧ್ಯಕ್ಷ ಕಾರ್ಯದರ್ಶಿ ಆಗಿರೋಕ್ಕಾಗಲ್ಲ ಯಾರು. ಆಗ ರೈತನ ಉಳ್ಕೋಬೇಕು, ರೈತ ಹಳ್ಳಿಗಾಡನ್ನ ಉಳ್ಕೋಬೇಕು, ಹಳ್ಳಿಗಾಡಿನ ಸಂಸ್ಕೃತಿ ಉಳ್ಕೋಬೇಕು, ಅಲ್ಲಿ ಜಮೀನು ಉಳ್ಕೋಬೇಕು, ರೈತ ಸಂಪತ್ ಭರಿತವಾಗಿರ್ಬೇಕು, ಅವನ ಆರ್ಥಿಕ ಮಟ್ಟ ಹೆಚ್ಚಿಸ್ಬೇಕು. ಇದನ್ನ ಯೋಚನೆ ಮಾಡಕ್ಕೆ ಹೊರ್ತು ಕರೆದು ಜೈ ಅಂದ್ಬಿಟ್ಟು ನಿಮ್ಮ ಮನೆಗೆ ಹೋಗಿ ಅನ್ನೋದಕ್ಕೆಲ್ಲ ನೀವು ಸಂಘಟನೆ ಆಗಿಂತ ಹೋದ್ರು ನೀವು ಇರಬೇಕು. ನೀವು ಪ್ರಕಾಶನ್ನ ಎದಪಟ್ಟಿ ಇಟ್ಕಂತ ಕೇಳೋ ತಾಕತ್ತು ನಿಮ್ಗಿರ್ಬೇಕು. ಅಲ್ಲಿಂದ ನೀವು ಸಂಘಟನೆಗೆ ಬರಬೇಡಿ. ನೀವು ನಾನು ಕೇಳೋದಕ್ಕೆ ನಿಮ್ಗೆ ತಾಕತ್ತಿಲ್ಲ ಅಂದರೆ ನೀವು MLAನು MPನೂ ಕೇಳೋಕೆ ನಿಮ್ಗೆ ಶಕ್ತಿ ಇರಲ್ಲ. ಹಾಗಾಗಿ ನನ್ನ ಜೊತೆಗೆ ಎಲ್ಲ MP MLAಗಳನ್ನ ಕೇಳಬೇಕು. ಇವತ್ತು ಹೇಳಿದ್ರು, ಕಬ್ಬಂದು ಹೇಳಿದ್ರು. ಯಾಕೆ ನೋಡಿ, ಹಿಂದೆ ಕಬ್ಬು ಸಕ್ಕರೆನ ನೀವು ತಿನ್ನೋದೇ 10% ಸಕ್ಕರೆ, ಇನ್ನು 90% ಸಕ್ಕರೆ ಎಲ್ಲ Pepsi, Coca Cola, drugs, chocolate, ಬಿಸ್ಕೆಟ್ಗೆ ಹೋಯ್ತದೆ. ಅವ್ರಿಗೂ 35 ರೂಪಾಯಿ ಕೊಡ್ತಾರೆ, ನಮಗೂ 35 ರೂಪಾಯಿ ಕೊಡ್ತಾರೆ. ಇದು ಎಲ್ಲ ಹುನ್ನಾರಗಳು, ಲಾಬಿಗಳು. ಯಾರು ನಮಗೋಸ್ಕರ ಕಾರ್ಖಾನೆಗಳು ಮಾಡ್ತಾ ಇಲ್ಲ. ಅದು ಸಕ್ಕರೆ ಫ್ಯಾಕ್ಟ್ರಿ ಅಲ್ಲ, ಎಂಡದೆ ಅದು ಸುಮ್ಮನೆ ಬೈ ಪ್ರಾಡಕ್ಟು. ಅವರು ಬರ್ತಾ ಇರೋ ಆದಾಯಗಳೆಲ್ಲ ಬೇರೆ ಕಡೆಯಿಂದ, ಅದಕ್ಕೆ ಯಾರು ಲೆಕ್ಕ ಹೇಳಲ್ಲ, ಅದು ಯಾರು ಲೆಕ್ಕ ಕೇಳಲ್ಲ. ಅದ್ರ ಮೇಲೆ ರಿಕವರಿ ಏನೂ ಮಾಡ್ತಾ ಇಲ್ಲ. ಎಲ್ಲ ಕಬ್ಬು ಈಗ ಫಸ್ಟು 8.5 ಇತ್ತು, ಆಮೇಲೆ 9.5 ಬಂತು, ಈಗ 10.5ಕ್ಕೆ ಬರ್ತಾಯಿದ್ದಾರೆ. ದುಡ್ಡು ನಿಮ್ಗೆ ಹೋಯ್ತಾ ಹೋಯ್ತಾ ಈ ಕಡೆ ಕಮ್ಮಿ ಆಯ್ತದೆ. ಓ 100 ಕ್ವಿಂಟಾಲ್ಗೆ ಇರ್ತಾರೆ. ಅಲ್ಲಿ ಎಷ್ಟು ಮೋಸ ಆಗ್ತಾಯಿದೆ, ಕಬ್ಬು ಬೆಳೆಗೆ ಎಷ್ಟು ಕಷ್ಟ ಆಯ್ತದೆ. ಹಾಗಾಗಿ ಮೊನ್ನೆ ಯಾರೋ ಒಂದು ಫ್ಯಾಕ್ಟ್ರಿ ಕೊಟ್ಟರು ಅಂದರು, ಇಲ್ಲ ಈಗ ಈ ನಿರಾಣಿ ಫ್ಯಾಕ್ಟ್ರಿ ಯಾರೂ ದುಡ್ಡು ಕೊಡಲ್ಲ, ವರ್ಷಕ್ಕಿಷ್ಟು ಲೀಸು ಆಮೇಲೆ ಪುಸ್ತಕದಲ್ಲಿ ಬರ್ಕತ್ತಾರೆ ಹೊರ್ತು ನಾವು ಎಷ್ಟು ಜನ ಇದ್ದೀವಿ ರೈತರು, ಎಷ್ಟು ಜನ ಕಬ್ಬು ಬೆಳೆಗಾರರು, ನಾವಿಲ್ದರೆ ಫ್ಯಾಕ್ಟ್ರಿಗಳು ನಿಲ್ಲಲ್ಲ. ತಿಳ್ಕೊಳ್ಳಿ, ನಮ್ಮಲ್ಲೇ ಒಂದೊಂದು ಕಂಪ್ನಿಗಳಾಗಬೇಕು, ಕಬ್ಬು ಬೆಳೆಗಾರರೇ ಕಂಪ್ನಿ ಆಗಬೇಕು, ನಾವೇ ನಮ್ಮ ಕಬ್ಬನ್ನ ಬೇರೆ ಅಂತ ಕೆಪಾಸಿಟಿ ಇರೋದು ರೈತನಿಗೆ. ನಾವು ಅಲ್ಲಿ ಸೋತ್ ಬಿಡ್ತೀವಿ. ನಾವು ಹೋದ್ ಸತಿ ನಂಜುಂಡಸ್ವಾಮಿ ಇದ್ದಾಗ 1 ರೂಪಾಯಿ ಕೊಡಿ ಅಂದ್ರೆ ದೊಡ್ಡ ಗಲಾಟೆ ಆಗೋಯ್ತು. ತೂಕ ಮಾಡೋ ಯಂತ್ರ ನಾವೇ ಮಾಡ್ತೀವಿ, 1 ರೂಪಾಯಿ ಕೊಡಪ್ಪ ಅಂದ್ರೆ ರೈತರು ಕೊಡದವನಿಲ್ಲ. ಹಾಗಾಗಿ ನಾವೇ ಫ್ಯಾಕ್ಟ್ರಿಗಳನ್ನ ತಯಾರು ಮಾಡಕ್ಕೆ ಮಟ್ಟಕ್ಕೆ ಮುಂದೆ ಭಾಳ ಈ ನಾವು ಈ ಫ್ಯಾಕ್ಟ್ರಿಗಳನ್ನ ನಂಬ್ಕೊಂಡು ನೋಡಿ, ಇಷ್ಟು ವರ್ಷದಲ್ಲಿ ನೋಡಿ ಯೋಚನೆ ಮಾಡಿ, ಕಬ್ಬು ಬೆಳೆಗಾರರು ಸಾಲಗಾರರಾಗಿದ್ದಾರ, ಬಡವರಾಗಿದ್ದಾರ? ಈಗ 100 ಟನ್ ಕಬ್ಬು ಬೆಳತ್ತಾರೆ, ಆಗ 4 ಕ್ವಿಂಟಲ್ ಉಳ್ಳಿ ಬೆಳತ್ತೀನಿಲ್ಲ, ರಾಗಿ ಬೆಳತ್ತೀನಿಲ್ಲ. ಅವತ್ತು ನಮ್ಮ ತಾತ ರಾಜ್ಯ ಕಬ್ಬು ಬೆಳೆಗಾರರ ಸಂಘಕ್ಕೆ
ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘಕ್ಕೆ,
ಜಯವಾಗಲಿ, ಜಯವಾಗಲಿ, ಜೈ ಅಲ್ಲ, ಜೈ ರಾಜಕಾರಣಿಗಳ.
ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತ ಮಹಿಳೆಯರ ಹೋರಾಟಕ್ಕೆ, ಶ್ರಮಿಕರ ಹೋರಾಟಕ್ಕೆ, ಹಾಲು ಕೊಡುವ ಗೋಮಾತೆಗೆ.
ಹಾ ಬಿಡಿ ಬಿಡಿ, ನಿಮ್ದೇ ಅದಲ್ಲ ಬಿಡಿ.
ಸ್ವಲ್ಪ ಹಿಂದೆ ನಿಂತ್ಕೊಂಡ್ಬಿಡಿ, ಹಾಗೆ.
ಶ್ರಮಿಕರ ಹೋರಾಟಕ್ಕೆ.